ಏನ್ ಬಾಕಿ ಬೇಕು?
ಪುಣ್ಯರಿಪ್ಪ.
ಅನಂತ ಜನ್ಮದ ಪುಣ್ಯದ ಬಾಕಿ ಇತ್ತು ಅಂದ್ರ ನಾವು ಬಂಧುಗಳೇ ಅಜ್ಞಾನದಿಂದ ಜ್ಞಾನದ ಕಡೆ ಹೋಗ್ಲಿಕ್ಕೆ ಬರ್ತದ, ಅಸತ್ಯದಿಂದ ಸತ್ಯದ ಕಡೆ ಹೋಗ್ಲಿಕ್ಕೆ ಬರ್ತದ, ಕತ್ತಲೆಯಿಂದ ಬೆಳಕಿನ ಕಡೆ ಹೋಗ್ಲಿಕ್ಕೆ ಬರ್ತದ.
ಹೌದೌದ್ರಿಪ್ಪ. ಹೌದೌದ್ರಿಪ್ಪ. ಹೌದು. ಬರ್ತದ್ರಿಪ್ಪ.
ಅದಕ್ಕೆ ನಮ್ಮ ಪೂರ್ವಜರು ಅಸತೋ ಮಾಂ ಸದ್ಗಮಯ, ತಮಶೋ ಮಾಂ ಜ್ಯೋತಿರ್ಗಮಯ, ಮೃತ್ಯೋರ್ಮಾಂ ಅಮೃತಂಗಮಯ.
ಹೌದು. ಜ್ಯೋತಿರ್ಗಮಯ, ಅಮೃತ. ಹೌದ್ರಿಪ್ಪ.
ಸಾವಿನಿಂದ ಶಾಶ್ವತದ ಕಡೆಗೆ ಹೋಗಲಿಕ್ಕೆ ಪುಣ್ಯಾತ್ಮರೇ ನಮ್ಮ ಮಹಾತ್ಮರು, ನಮ್ಮ ಗುರುಗಳು ನಮಗೆಂತದ ಸತ್ಯದ ನಿಲುವನ್ನ ತೋರಿಸಿಕೊಟ್ರು.
ಹೌದು. ಹೌದ್ರಿಪ್ಪ. ಹೌದು.
ಆ ಸತ್ಯದ ದಾರಿಯಲ್ಲಿ ನಡೆದಾಗ ಮಾತ್ರ ಪುಣ್ಯಾತ್ಮರೇ ಸತ್ಯಮೇವ ಜಯತೆ ಅಂತಕ್ಕಂಥದ್ದು ಗೊತ್ತಾಗ್ತದ.
ಗೊತ್ತಾಗ್ತದ್ರಿಪ್ಪ.
ಈ ಇಂಥ ಒಂದು ಬದುಕನ್ನ ಲೋಕದ ಜನರಿಗೆ ಕಟ್ಟಿಕೊಡುವ ಸಲುವಾಗಿ ನಾಡಿನ ಎಲ್ಲ ಸದ್ಗುರುಗಳು ಈ ನಾಡಿನಲ್ಲಿ ತುಕೋಬರಾಯಿ ಹಿಡ್ಕೊಂಡು ಪುಣ್ಯಾತ್ಮರೇ ಮೂರು ಸಾವಿರ ಎಕರೆ ಜಮೀನಿದ್ರು ಕೂಡ ಅದನ್ನೆಲ್ಲವನ್ನು ಮರಿತು ಬರೇ ಪುಣ್ಯಾತ್ಮರೇ ಪಾಂಡುರಂಗ ಪಾಂಡುರಂಗ ರಾಮಕೃಷ್ಣ ಹರಿ ಅಂತಕ್ಕಂಥದ್ದು ಒಂದೇ ಒಂದು ಸುದೆಯನ್ನ ತಮ್ಮ ಬದುಕೆಂಬ ನಿಧಿ ಮಾಡಿಕೊಂಡ್ರು ಅಂತಕ್ಕಂಥ ಮಾತು ಬರ್ತದ.
ಏನಾಗ್ಯದ್ರಿಪ್ಪ? ಹೌದು. ಹೌದ್ರಿಪ್ಪ. ಮರಿತ್ರಿಪ್ಪ. ಹೌದ್ರಿಪ್ಪ. ಬರ್ತದ್ರಿಪ್ಪ.
ಅದಕ್ಕೆ ಬದು ಭಗವಂತನ ನಾಮದ ಸುದೆಯನ್ನ ನಿಮ್ಮ ಬದುಕಿನ ನಿಧಿಯಾಗಿಸಿಕೊಂಡಾಗ ಪುಣ್ಯಾತ್ಮರೇ ನಿಧಿ ತಾನಾಗೆ ಬರ್ತದಂತಕ್ಕಂಥ ಮಾತನ್ನು ತಾವೆಲ್ಲ ನೆನಪಿಟ್ಕೊಳ್ಬೇಕಾಗ್ತದ.
ಹೌದು. ಹೌದು. ಹೌದ್ರಿಪ್ಪ.
ಅದಕ್ಕೆ ಅಂತ ನಿಧಿಯನ್ನು ಹುಡುಕುವ ಸಲುವಾಗಿ ನಾವೆಲ್ಲ ಬಹಿರಂಗದ ನಿಧಿಯನ್ನು ಹುಡುಕುವ ಸಲುವಾಗಿ ಆ ಬನ್ನಿ ಗಿಡ ಹಡ್ಡಾಕತ್ತಿದೀವಿ, ಗಾಡಿ ಕೆಡವಾಕತ್ತಿದೀವಿ, ಏನೇನೋ ಮಾಡಾಕತ್ತಿದೀವಿ.
ಏನ್ ಮಾಡ್ಯಾರ್ರಿಪ್ಪ? ಕೇಳುವಾಕತ್ತದ್ರಿ ಮಾಡತ್ತೇವ್ರಿ.
ಅದಕ್ಕ ನಮ್ಮ ಗುರುಗಳು ಪುಣ್ಯಾತ್ಮರು ಒಂದು ಪದ್ಯದಾಗ ಹೇಳ್ತಾರ, ಗಂಟೈತೆಂದಿ ನಿನ್ನ ಮನಿ ಒಳಗ ಅಂತ ತಿಳ್ಕೊಂಡು ಅದು ಸಿಕ್ಕಿಲ್ಲ, ಅದು ಯಾರ್ಯಾರಿಗೆ ಅಂತಕ್ಕಂಥದ್ದು ಅದು ಹಂಗೆ ಎಲ್ಲರಿಗೆ ಸಿಗುದಿಲ್ಲ ಶಿವಸಿದ್ಧ.
ಏನ್ ಹೇಳ್ತಾರೆ? ಸಿಕ್ಕಿಲ್ಲದು ಯಾರ್ಯಾರಿಗೆ? ಹೌದ್ರಿಪ್ಪ.
ಆ ಗಂಟನ ಪಡೆದುಕೊಳ್ತಕ್ಕಂಥ ಅಧಿಕಾರಿ ಬೇಕಂತ.
ಸಿಗುದಿಲ್ರಿಪ್ಪ. ಬೇಕ್ರಿಪ್ಪ.
ಆ ಬರೇ ಪುಣ್ಯಾತ್ಮರೇ ಮ್ಯಾಲ ನೋಡ್ರೆ ಅದಕ್ಕೆ ಉಪಯೋಗ ಆಗೋದಿಲ್ಲ.
ಹೌದ್ರಿಪ್ಪ.
ಅಂತರಂಗದ ಅರವಿನ ಪುಣ್ಯಾತ್ಮರೇ ಬಾಗಿಲನ್ನ ಯಾಮಗೆ ತರೀತದ ಅವನಿಗೆ ಮಾತ್ರ ಬಂಧುಗಳೇ ಆ ಗಂಟ ಸಿಗುತ್ತದ, ಪ್ರಾಪ್ತ ಆಗ್ತದಂತಕ್ಕಂಥದನ್ನ ನಾವೆಲ್ಲ ನೆನಪಿಟ್ಕೋಬೇಕಾಗ್ತದ.
ಹೌದು. ಸಿಗ್ತದ್ರಿಪ್ಪ. ಅಕ್ಕದ್ರಿ.
ಅದಕ್ಕೆ ಕೊನೆಯದಾಗಿರತಕ್ಕಂಥ ಒಂದು ಪದ್ಯನ ಹಾಡಿ ಇನ್ನು ಮತ್ತೆ ಬೆಳತನಕ ಜಾಗರಣೆ ಯಾರ್ಯಾರು ಏನೇನ್ ಮಾಡ್ತೀರಿ ನೋಡ್ರಿ.
ಆಗ್ತದ್ರಿ. ಹೌದ್ರಿ. ಹೌದು.
ಯಾಕಂದ್ರೆ ನಾಳೆ ಮುಂಜಾನೆ ಹೋಗೋರ್ದವ್ರ ಜಾತ್ರೆ ನಾಳೆ ಮುಂಜಾನೆ ಮುಗಿದ.
ಹೌದ್ರಿಪ್ಪ.
ಅದಕ್ಕೆ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ದೇವರ ಅವಕಾಶ ಅಂತಕ್ಕಂಥದ್ದು ಕೊಡ್ತಾನ ಶಿವಸಿದ್ಧ.
ಹೌದ್ರಿಪ್ಪ.
ಆ ಅವಕಾಶ ಮಾತ್ರ ನಮಗೆ ಸಿಗ್ತದ, ಅದನ್ನ ನಾವು ಬಳಸ್ಕೊಳಕ್ ಕಲಿಬೇಕು.
ಹಾ.
ಯಾರ ಅವಕಾಶವನ್ನು ಬಳಸ್ಕೋತಾರ ಅವರು ಪುಣ್ಯಾತ್ಮರೇ ದೇವನ ಅಡಿಗೆ ಸಮೀಪಕ್ಕೆ ಅಥವಾ ದೇವನ ಸಂಘವನ್ನ ಬೆಳೆಸಲಿಕ್ಕೆ ಸಾಧ್ಯ ಆಗ್ತದ.
ಅವರು ಹೋಗ್ಲಿಕ್ಕೆ. ಹೌದು.
ನಾವ್ ಎಲ್ಲಿವರೆಗೆ ಬೆಳಸಾಕ ಕಲಿದಿಲ್ಲ, ಬಳಸಾಕ ಕಲಿದಿಲ್ಲ, ಅಲ್ಲಿವರೆಗೆ ದೇವನ ಸಂಘ ನಮಗೆ ಸಾಧ್ಯ ಇಲ್ಲ, ಅದು ಬೆಳೆಸುದಿಲ್ಲ ಅಂತಕ್ಕಂಥದ್ದು.
ಅಕ್ಕದ್ರಿಪ್ಪ. ಹೌದ್ರಿಪ್ಪ. ಹೌದ್ರಿಪ್ಪ.
ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರ್ಲಿಲ್ಲ ಒಳ್ಳೆ ಯೋಗ.
ಯಾವ ಜನ್ಮದ ಕರ್ಮದ ಫಲವೋ ಬಂತೋ ಏನೋ, ಬ್ರಹ್ಮ ಬರೆದ ಎಂತ ಭೋಗ.
ಬ್ರಹ್ಮ ಬರದ ಎಂತ ಭೋಗ ಒದಗಿ ಬರಲಿಲ್ಲ
ಬರೆದ
ಎಂತ ಭೋಗ ಒದಗಿ ಬರಲಿಲ್ಲ ಯಾವ ಜನ್ಮದ ಕರ್ಮದ ಫಲವೋ ಬಂತ ಏನು ಈಗ, ಬ್ರಹ್ಮ ಬರದ ಎಂತ ಭೋಗ.
ಹನ್ನೆರಡ ದೇವರ ಹರಕೆ ಹೊತ್ತ ಹಡವೆ ನೊಂದ ಎಂತ ಮುತ್ತ ಬಾಳ ಜ್ಯೋತಿ ಬೆಳಗಲೆಂದ ಶಿವ ಕೊಟ್ಟ ಸಂಪತ್ತ. ಮಗನ ಜೋಡಿ ಗಳಿತೀಳ ಹೊತ್ತು ಮಾಡಿ ಉಣಿಸ್ತಿಳ ಮಾಯದ ತೂತ. ಮಗನ
ಮಗನ ನೋಡಿ ಗಳಿತೇಳವತ್ತೋ ಮಾಡಿ ಉಳ್ತಿಳ ಮಾಯದ ತೂತ.
ಮಾಡಿ ಉಣಿಸ್ತಿಳ ನೂರ ಕಷ್ಟ ಸಹಿಸಾವತ್ತೋ ಧರಣಿ ಮೇಲೆ ಉಳಿಲಂತ ಗುರುತೋ ಬ್ರಹ್ಮ ಬರೆದ ಎಂತ ಭೋಗ.
ಅಂದ ಗುರುತೋ ಬ್ರಹ್ಮ ಬರೆದ ಬ್ರಹ್ಮ ಬರದ ಎಂತ ಭೋಗ ಒದಗಿ ಬರಲಿಲ್ಲ ಯಾವ ಜನ್ಮದ ಕರ್ಮದ ಫಲವೋ ಬಂತು ಏನು ಈಗ, ಬ್ರಹ್ಮ ಬರೆದ ಎಂತ ಭೋಗ.
ಹನ್ನೆರಡ ದೇವರ ಹರಿಕೆ ಹೊತ್ತು ಹಡುವೆ ನೊಂದ ಎಂತ ಮುತ್ತು ಬಾಳ ಜ್ಯೋತಿ ಬೆಳಗಲೆಂದ ಶಿವ ಕೊಟ್ಟ ಸಂಪತ್ತು. ಮಗನ ನೋಡಿ ಗಳಿತಿಳ ಹೊತ್ತು ಮಾಡಿ ಉಣ್ತಿಳ ಮಾಯಾದ ತೂತು.
ಮಗನ ನೋಡಿ ಗಳಿತೇಳವತ್ತು ಮಾಡಿ ಉಳ್ತಿಳ ಮಾಯದ ತೂತ.
ನೂರ ಕಷ್ಟ ಸಹಿಸಾವತೋ ಧರಣಿ ಮೇಲೆ ಉಳಿಲಂದ ಗುರುತೋ. ಬ್ರಹ್ಮ ಬರೆದ ಎಂತ ಭೋಗ,
ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲಿಲ್ಲ ಈಗ. ಯಾವ ಜನ್ಮದ ಕರ್ಮದ ಫಲವೋ ಬಂತ ಏನ ಈಗ. ಬ್ರಹ್ಮ ಬರೆದ ಎಂತ ಭೋಗ.
ನೀಲಮ್ಗ ಬಾಳ ಬಡತಾನಿತ್ತು, ಅಡವಿ ಕೆಲ್ಸಕ್ಕ ಹೋಗ್ತಿಳವತ್ತು, ಜಡಿ ಕಂದನ ಆಡೋದಕ್ಕ ಬಿಟ್ಟು ಕೂಲಿಗ್ ಹೋದ್ರ ಬುತ್ತಿಯ ಹೊತ್ತ. ಸೃಷ್ಟಿ ಕರತ ಶಿವನಗತೋ ಯಾರಿಗೇನಾಗ್ಲಿಲ್ಲ ಗೊತ್ತ.
ಸೃಷ್ಟಿಕರ್ತ ಶಿವನ ಗತ್ತೋ ಯಾರಿಗೇನಾಗಲಿಲ್ಲ ಗೊತ್ತ.
ಆಗ್ರೆ ಕಾಡುದ ಶುರುವಾಯಿತು, ಸದರಗೆರಿಗೆ ಬಂದ ಭಯ ಬೇತೋ. ಬ್ರಹ್ಮ ಬರೆದ
ಎಂತ ಭೋಗ, ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲಿಲ್ಲ
ಯಾವ ಜನ್ಮದ
ಕರ್ಮದ ಫಲವೋ ಬಂತ ಬೇಗ. ಬ್ರಹ್ಮ ಬರದ ಎಂತ ಭೋಗ.
ನಾಗರಾಯ್ ಬಂದ ಹೊತ್ತ ಮುಳಗಿತ್ತು, ಫಾತಿಮಯ ತಳ ನಾಗರಾಯನ ಕುರಿತು, ಹೆಣ್ಣ ದೇವ್ರ ಕಾಡೋದ ಕತ್ತರ ಜಡಿ ಕಂದನ ಕೊಯ್ಯುವತ್ತ. ನಾಗರಾಯ್ ಬಂದ ರಾತ್ರಿ ಆಗಿತ್ತು, ಜಡಿ ಕಂದನ ಹುಚ್ಚಿಡದಿತ್ತು.
ನಾಗರ ಬಂದ ರಾತ್ರಾಗೆತ್ತ ಜಡೆ ಕಲ್ಲನ ಚೆಡವೆತ್ತ.
ಮಕ್ಕಳ ಕರದಾನ ಕುಂತೋ, ಜಡಿ ಕಂದನ ಹೋಗ್ರೋಡ ಕೋತೋ. ಬ್ರಹ್ಮ ಬರೆದ
ಎಂತ ಭೋಗ, ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲಿಲ್ಲ ಯಾವ ಜನ್ಮದ ಕರ್ಮದ ಫಲವೋ ಬಂತ ಏನ ಈಗ. ಬ್ರಹ್ಮ ಬರದ ಎಂತ ಭೋಗ.
ಜಡಿಯ ಕಂದನ ತಂದನೆತ್ತಿ ಮುತ್ತ, ತಾರ ಒಡವನ ರಕ್ತ ಸುರಿತ, ಗೌಡ ನಗರಾಯಿ ಕಳ್ಕೊಂಡ ಬಿಟ್ಟು ತನಗ ಒದಗಿ ಬಂದದ ಕೂತ.
ನೀಲಂನ ಹೃದಯ ಮಿಡಿಯತೇತೋ ತುತ್ತು ಮಾಡಿ ಉಣ್ಸಿದ ನೆನಪಾಯಿತು.
ನೀಲಂನ ಹೃದಯ ಮಿಡಿಯತ್ತ ತುತ್ತು ಮಾಡಿ ಉಣಿಸಿದ ನೆನಪಾತ.
ಮಗನ ಜೋಡಿ ನೀಲಮ್ಮ ಮೆರೆತೋ ಇರತೇಂದ್ರ ಕಷ್ಟಲ್ಲ ಮರೆತೋ ಬ್ರಹ್ಮ ಬರೆದ ಎಂತ ಭೋಗ.
ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲವ. ಯಾವ ಜನ್ಮದ ಕರ್ಮದ ಫಲವೋ ಬಂತ ಈಗ ಬ್ರಹ್ಮ ಬರೆದ ಎಂತ ಭೋಗ.
ಗಡಿಯ ಕಂದನ ತಂದನೆತ್ತಿ ಮೂತು ತಾರ ಒಡವನ ರಕ್ತ ಸೋರಿತ ಗೌಡ ನಗರ ಕಳ್ಕೊಂಡ ಬಿಟ್ಟು ತನಗ ಒದಗಿ ಬಂದಾದ ಕೂತ. ನೀಲಂನ ಹೃದಯ ಮಿಡಿಯತೇತ ತುತ್ತು ಮಾಡಿ ಉಣ್ಸಿದ ನೆನಪಾಯಿತು.
ನೀಲಂನ ಹೃದಯ ಮಿಡಿಯತ್ತ ತುತ್ತು ಮಾಡುಣಿಸಿದ ನೆನಪಾತ.
ಮಾಡಿ ಉಣ್ಸಿದ ಮಗನ ಜೋಡಿ ನೀಲಮ್ಮ ಬೆರೆತೋ ಇರತೇಂದ್ರ ಕಷ್ಟಲ್ಲ ಮರೆತೋ ಬ್ರಹ್ಮ ಬರೆದ
ಬರೆದ ಎಂತ ಭೋಗ ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲಿಲ್ಲ ಒಳ್ಳೆಗ. ಯಾವ ಜನ್ಮದ ಕರ್ಮದ ಫಲವೋ ಬಂದ ಏನ ಈಗ ಬ್ರಹ್ಮ ಬರೆದ ಎಂತ ಭೋಗ.
ಮಗನಿಗುಡಿಕೆ ತಾಬೆ ಸತ್ತು ದುಃಖ ಮಾಡತಳ ಎಲ್ಲಿ ನನ್ನ ಮಗು ಮಗು ಎಂದ ಹಲವ ತಿಳ ನೋಡಿ ಅವನಿಗೆ ಭಯ ಬಂತ. ಗೌಡ ನಿನಗ ತಂದ ಪತ್ತ ನಿನ್ನ ಮಗನಿಗೆ ಒಯ್ದಾನ ಹೊತ್ತ.
ಗೌಡ ನಿನಗ ತಂದ ಪತ ನಿನ್ನ ಮಗನಿಗೆ ವೈದನರ್ಥ.
ಗಡಿಯ ಕಂದನ ಕೊಯ್ದಾನ ಕಾತೋ ಬಡವರ್ ಜೀವಕ ಇಲ್ಲ ಕೆಮ್ಮ.
ಮಾತ ಬ್ರಹ್ಮ ಬರೆದ ಎಂತ ಭೋಗ ಬ್ರಹ್ಮ ಬರೆದ ಎಂತ ಭೋಗ ಒದಗಿ ಬರಲಿಲ್ಲ ಒಳ್ಳೆಗ. ಯಾವ ಜನ್ಮದ ಕರ್ಮದ ಫಲವೋ ಬಂತ ಏನ ಈಗ ಬ್ರಹ್ಮ ಬರೆದ ಎಂತ ಭೋಗ.
ವಂಶದ ಜ್ಯೋತಿ ಅರಿವಾಯಿತು ಒಳ್ಳ ಕಚಿಡಲ ಬಡದ ಬಿರದಿ ಕೊಳ್ಳಕ ತೊರವಿಗೆ ಬಂದಳ ರಾತ್ರಿ ಸಮಯ ಹತ್ತಾಗಿತ್ತು.
ನೀಲಮಂತಾಳ ಬಂದೀನಿ ಸೋತೋ, ನ್ಯಾಯ ಕೊಡ್ಸುದು ನಿಮ್ಮ ಸೋತೋ.
ನೀಲಮಂತಳ ಬಂದೇನಿ ಸೋತ, ನ್ಯಾಯ ಕೊಡ್ಸೋದು ನಿಮ್ಮ ತಪ್ಪ.
ಸುದ್ದಿ ಕೇಳಿ ಹಾರಿತೋ, ಗುಡ್ಡಕ್ ಬಂದ ಅಹಂಕಾರ ಆಯಿತೋ.
ಬ್ರಹ್ಮ ಬರೆದ ಎಂತ ಭೋಗ, ಬ್ರಹ್ಮ ಬರೆದ ಎಂತ ಭೋಗ, ಒದಗೆ ಬರಲಿಲ್ಲ ಒಳ್ಳೆಯಾಗ. ಯಾವ ಜನ್ಮದ ಕರ್ಮದ ಫಲವೋ ಬಂತು ಏನ ಈಗ, ಬ್ರಹ್ಮ ಬರೆದ ಎಂತ ಭೋಗ.
ಭಂಡಾರ ಕೊಟ್ಟ ಅಮ್ಮೋಗಿ ಅರಿತೋ, ಜಗಲಿಗೆ ಭಂಡಾರ ಹೊಡೆದ ಭೋಗ ತೆರಿತೋ. ಕೂಸಿನ ರುಂಡೋಗಿ ಟಗರಿನ ರುಂಡಾಗಿ ಸುತ್ತಲ ರಕ್ತ ಚೆಲ್ಲಿತು.
ಅದಕ್ಕ ಮಹಾತ್ಮರು ಹೇಳ್ತಾರ,
ಏನ್ ಹೇಳ್ತಾರ್ರಿಪ್ಪ?
ಹೊಡೆಯವನ ಕೈಯ ಎರಡಿರ್ತಾವತ್, ಉಳ್ಸವನ ಕೈ ಹತ್ತಿರ್ತಾವತ್.
ಹೌದು. ಹೌದ್ ಹೌದ್ರಿಪ್ಪ. ಎಷ್ಟಿರ್ತಾವ್ರಿಪ್ಪ? ಹತ್ತಿರ್ತಾವ್ರಿ.
ಬಚಾನೆ ವಾಲಕ್ಕೋ ಹಾತ್ ದಸ್, ಮಾರ್ನೆ ವಾಲಕ್ಕೋ ಹಾತ್ ದೋ ಅಂತ ಹೇಳ್ತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕ ಎಲ್ಲಾರು ಕೈ ಬಿಟ್ರ ಪುಣ್ಯಾತ್ಮರೇ, ಕೊನೆಗೆ ನಾಗರಾಯಗೌಡ ಎಲ್ಲಿಗೆ ಬಂದ?
ಹಾ ಹಾ ಹೌದ್ರಿಪ್ಪ. ಎಲ್ಲಿಗೆ ಬರ್ತಾನ್ರಿಪ್ಪ?
ಹಿಂದಿನ ಬಾಗಿಲೇ ಬರ್ತಾನ, ಮುಂದಿನ ಬಾಗಿಲೇ ಅಲ್ಲ.
ಹೌದ್ ಹೌದ್ರಿಪ್ಪ.
ಹಿಂದಿನ ಬಾಗಿಲೇ ಬಂದು ಗುಡ್ಡಕ್ಕೆ ಬಂದ ನನ್ನಿಂದ ತಪ್ಪಾಗೈತಿ ಕ್ಷಮಾ ಮಾಡೋ ತಿಳ್ಕೊಂಡು ಬೇಡ್ಕೊಂಡಾಗ ಆ ಕೂಶನ ತಂದು ಕೊಯ್ದಿದ್ದೀವಿ ಜಗಲಿ ಮೇಲೆ.
ಹೌದ್ ಹೌದ್ರಿಪ್ಪ. ಹೌದು.
ಯಾಕ ಬೀಬಿ ಫಾತಿಮಾ ಹೇಳಿಳು ದೇವ್ರ.
ಹೌದ್ ಹೌದ್ರಿಪ್ಪ.
ಅವಾಗ ಅಕ್ಕಿ ಹೆಣ್ಮಗಳು ಚಡಿದಾರ ಸೊಪ್ತಳಿಗೆ ಕಂಪ್ಲೇಂಟ್ ಮಾಡ್ತಾಳೆ ಫಿರ್ರಾದಿ.
ಹೌದ್ರಿಪ್ಪ. ಮ ಹೌದ್ರಿಪ್ಪ.
ರಾತ್ರಿ ಪುಣ್ಯಾತ್ಮರೇ ಇವರಲ್ಲಿ ಹೋದದು ಗೊತ್ತಾಗಿ ಮಗಳು ಪದ್ಮಾವತಿ ಕಡೆ ಹೋಗಿ ಕೇಳ್ತಾನ, ನನ್ನ ಮನೆಗೆ ನನ್ನ ರಾಯ ಬಂದಿದ್ದ ನೀ ಗುರುತು ಹಿಡ್ದಿಲ್ಲ, ಅದಕ್ಕೆ ಅವನಿಂದ ನಿನಗ ಕಾಳಗ ಚಾಲು ಆಗೈತಿ, ಒಳ್ಳೆ ಅವನಿಂತಿಕ ಹೋಗು ನಿನಗ ಸುದ್ದ ಆಗ್ತತಿ.
ಅವಾಗ್ರಿ ಹಿಡ್ದಿಲ್ಲ. ಹೌದು ಅಂತ ಹೇಳ್ತಾಳ್ರಿಪ್ಪ.
ಈಗ ನಮ್ಮಲ್ಲಿ ಕೆಲವೊಂದಿಷ್ಟು ನ್ಯಾಯ ನಿಭಾಣಿಕೆ ಎಲ್ಲಿ ಚಾಲು ಆಗಿರ್ತದೆ ಹೊಳ್ಳಿ ಅಲ್ಲೇ ಬಂದು ಮುಗಿತಕ್ಕ ಒಟ್ಟ ಮುಗಿಗುಡಂಗಿಲ್ಲ.
ಮುಗಿಗುಡಂಗಿಲ್ರಿಪ್ಪ.
ಹೌದಿಲ್ರಿ?
ಹೌದು.
ಎಲ್ಲಿ ಹತ್ತಿರ್ತೈತಿ ಅಲ್ಲೇ ಬಂದು ಆರ್ಬೇಕ, ನಡು ಯಾರು ಆರಿಸ್ತಾರಂದ್ರ ನೋಡಂತಾರ.
ಆರ್ಸ್ಕೊಡಂಗಿಲ್ರಿಪ್ಪ.
ಹಂಗ ಇವಂದ ಏನಾಗಿತ್ತಂದ್ರೆ ಕೊನೆಗೆ ಅಲ್ಲೇ ಹೋಗ್ಬೇಕಂತಕ್ಕಂತ ಮಾತು ಹೇಳಿದಾಗ ವಾಪಸ್ ಬಂದ, ನನ್ನ ಕಡೆ ತಪ್ಪಾಗೈತಿ, ಮಗಳನ್ನ ನಿಮಗೆ ಕೊಟ್ಬಿಡ್ತನು, ನನ್ನ ಇದ್ರಂದು ಉಳಿಸ್ರಿ ಅಂತ ಹೇಳಿದಾಗ ಭಂಡಾರ ಕೊಟ್ಟ.
ಹೌದು. ಹೌದ್ರಿಪ್ಪ. ಹೌದು.
ನಿನ್ನ ತಪ್ಪು ನಿನಗೆ ಯಾವಾಗ ಅರಿವಾಯ್ತಲ್ಲ, ಇದು ನಿಜವಾಗಿರ್ತಕ್ಕಂಥ ಜೀವನ ಅಂತ ಹೇಳಿ ಅವಾಗ ಭಂಡಾರ ಕೊಟ್ಟ.
ಹೇಳ್ತಾಳ್ರಿಪ್ಪ.
ಆ ಕೂಸಿನ ರುಂಡಕ್ಕೆ ಭಂಡಾರ ಹೊಡೆದ, ಟಗರಿನ ರುಂಡಾಯ್ತು.
ಹೌದು. ಕಾಣ್ಲಿಕ್ಕೈತ್ರಿಪ್ಪ.
ನೀವ್ ಅನ್ಬೋದು ಮತ್ತ ಹೆಣ್ಮಗಳಿಗೆ ನ್ಯಾಯ ಹೆಂಗ್ರಿ?
ಏನ್ರಿಪ್ಪ? ಹೆಂಗ್ರಿಪ್ಪ?
ಸಾಕ್ಷಾತ್ ಗುಡ್ಡದ ಒಡೆಯ ಮುಂದೆ ತಾನ ಜಂಗಮನಾಗಿ ಮನೆಗೆ ಹೋಗಿ ಆ ನಾಗರಾಯನ ಅಂಗಳದಾಗ ನಿನ್ನ ಕೂಸು ಮೋಸ ಆಗೈತೆ ಅಂತಿಲ್ಲೋ, ಈ ಭಂಡಾರ ತಗೋ, ಅಲ್ಲೇ ನಿಂತು ಭಂಡಾರ ಹೊಡೆದ ಕೂಗು, ನಿನ್ನ ಮಗ ಜೀವಂತಾಗಿ ಬರ್ತಾನಂತಕ್ಕಂಥ ಮಾತು ಹೇಳ್ತಾರ.
ಹೌದು. ಹೇಳ್ತಾರ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರಿ, ಸತ್ಯಸಿದ್ಧರ ಸಿದ್ಧಾಟಿಕೆ ಇನ್ನೂವರೆಗೆ ಭೂಮಿ ಮೇಲೆ ನಡೀತದ, ನಡ್ಕೊಂತ ಹೋಗ್ತದ.
ಹೌದು. ಹೌದು. ನಡೀತಾವ್ರಿಪ್ಪ. ಹೌದು.
ಅದಕ್ಕೆ ಸಿದ್ಧರ ಪಾದಿಗೆ ನಾವು ಶಿರಬಾಗಿ ದುಡ್ದಿದ್ರ ಸರ್ವರೋಗೆಲ್ಲ ಸರಿತದ ಅಂತಕ್ಕಂಥ ಮಾತನ್ನ ಬಲ್ಲವ್ರು ಹೇಳ್ಕೊಂಡು ಬಂದಾರ.
ಹೇಳ್ ಬಂದಾರ್ರಿ.
ಅದಕ್ಕೆ ಹೇಳ್ತಮ್ಮ,
ಹಾ.
ಬಂಡಾರ ಕೊಟ್ಟ ಅಮ್ಮೋಗಿ ಅರಿತು, ಜಗಲಿಗೆ ಬಂಡಾರ ಹೊಡೆದ ಭೋಗ ತೆರಿತು. ಖುಷಿನ ರುಂಡಾಗಿ ಟಗರಿನ ರುಂಡಾಗಿ ಸುತ್ತಲ್ ರಕ್ತ ಚೆಲ್ಲ. ಚಡಿದಾರ್ ಸುಬ್ದಾರ ನೋಡಿ ಕರ್ಮತ್ತೋ ಟಗರಿನ ರುಂಡ
ಅಲ್ಲಿ ಹೊಳಿತೀಪ.
ಚಡಿದಾರ್
ಚಡಿರ ತುಂಬ್ತಾರ ನೋಡಿ ಕರ ಮಹತ್ವ, ಚಡಿನ ರುಂಡ ಅಲ್ಲಿ ಹೊಳಿತೀಪ.
ರಕ್ತ ತನಯನ ಮಾತು ಕವಿಯಾಗಿ ಹೊರಹೊಮ್ಮಿತು ಬ್ರಹ್ಮ ಬರದ
ಹೊರಹೊಮ್ಮಿತು ಭೋಗ, ಬ್ರಹ್ಮ ಬರೆದ ಎಂತ ಭೋಗ, ಹೊರಗೆ ಬರಲಿಲ್ಲ ಒಳ್ಳೆಗ.
ಜನ್ಮದ ಕರ್ಮದ
ಫಲವೋ ಬಂದವೇನ ಈಗ, ಬ್ರಹ್ಮ ಬರೆದ ಎಂತ ಭೋಗ.